ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ವಕ್ಫ್ ಬಿಲ್ ತಿದ್ದುಪಡಿ ಆಯಿತು, ಅದು ಸಂಸತ್ತಲ್ಲಿ ಪಾಸ್ ಆಯಿತು, ರಾಷ್ಟ್ರಪತಿಗಳ ಅಂಕಿತ ಕೂಡ ಬಿದ್ದಾಯಿತು. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅಕ್ರಮ ವಕ್ಫ್ ಆಸ್ತಿಯನ್ನ ಸೀಸ್ ಮಾಡೋಕೆ ಅಧಿಕಾರಿಗಳಿಗೆ ಆದೇಶವನ್ನು ಕೂಡ ಕೊಟ್ಟಿದ್ದಾಯ್ತು. ಆದರೆ ಅದ್ಯಾರೋ ಒಬ್ಬ ಮಹಿಳೆ ಮಾತ್ರ ಯೋಗಿ ಅವರ ವಿರುದ್ಧ ತಿರುಗಿ ಬಿದ್ದು ಬಾಯಿ ಇದೆ ಅಂತ ಮಾತಾಡೋಕೆ ಹೋಗಿ ಸದ್ಯಕ್ಕೆ ಈಗ ಕೇಸ್ ಜೊತೆ ಫೈನ್ ಕೂಡ ಬಿದ್ದಿದೆ. ಇದರ ಮಧ್ಯೆ ಅದ್ಯಾರೋ sambhal ಸಂಸದ zia ur rehman barq sambhal ಗಲಭೆಯನ್ನ ಮಾಡಿಸಿದ್ದ. ಆ ಗಲಭೆ ಆದಾಗಿಂದ ಅವನು sambhal ಕಡೆ ತಲೆಯನ್ನು ಹಾಕಿರಲಿಲ್ಲ. ಈಗ ಗಲಭೆಗೆ ಸಂಬಂಧಿಸಿದ ವಿಡಿಯೋಗಳು ಉತ್ತರ ಪ್ರದೇಶದ ಪೊಲೀಸರಿಗೆ ಸಿಕ್ಕಿವೆ. ಈಗ ಸದ್ಯಕ್ಕೆ ಪೊಲೀಸರು ಅವನನ್ನ ಒದ್ದು ಎಳ್ಕೊಂಡು ಹೋಗೋಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಯೋಗಿ ಸರ್ಕಾರದ ವಿರುದ್ಧ ಮಾತಾಡ್ತಾ ಇರೋ ಆ ಮುಸ್ಲಿಂ ಮಹಿಳೆ ಯಾರು? ಅವಳು ಮಾಡ್ತಾ ಇರೋದೇನೋ? ಅದಕ್ಕೆ ಯೋಗಿ ಸರ್ಕಾರ ಮಾಡಿದ್ದೇನೋ? sambhal MP ಗಲಭೆಗೆ ಕುಮ್ಮಕ್ಕು ಕೊಟ್ಟಿದ್ದ ವಿಡಿಯೋ ಸಿಕ್ಕಿದ್ದೆಲ್ಲಿ, ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೆಲವರಿಗೆ ಹೇಳಿದ್ರು ಕೂಡ ನಮ್ಮ ಮಾತನ್ನೇ ಕೇಳಲ್ಲ. ನಾವೇನು ಮಾಡೋಕ್ಕಾಗತ್ತೆ ಹೇಳಿ? ನಾವು ಪ್ರತಿದಿನ ಆಗಾಗ ಹೇಳ್ತಾನೆ ಇದ್ದೀವಿ, ಯೋಗಿ ಆದಿತ್ಯನಾಥ್ ಮೋದಿ ಅವರ ಹಾಗೆ ಅಲ್ಲ, ಮೋದಿ ಒಂಥರ ಫ್ಯಾಮಿಲಿ ಹೀರೋ ಇದ್ದಂಗೆ, ಯೋಗಿ ಆದಿತ್ಯನಾಥ್ ಒಂಥರ ಆಕ್ಷನ್ ಹೀರೋ ಇದ್ದಂಗೆ ಅಂತ. ಏನಾದ್ರೂ ನಕರ ಮಾಡಿದ್ರೆ ಮುಗಿದೇ ಹೋಯ್ತು, ಡೈರೆಕ್ಟ್ ಆಕ್ಷನ್ ಶುರುವಾಗುತ್ತೆ. ಮೊದಲು ಡಾನ್ಗಳು ರೌಡಿಗಳು ಅಂತ ಬಿಲ್ಡಪ್ ಕೊಟ್ಕೊಂಡು ಜನರನ್ನ ಹೆದರಿಸ್ಕೊಂಡು ಅಡ್ಡಾಡ್ತಾ ಇದ್ದವ್ರೆ ಯೋಗಿ ಬಂದ ಮೇಲೆ ಅಡ್ಡಡ್ಡ ಮಲಗಿಕೊಂಡವ್ರೆ. ಈಗ ವಕ್ಫ್ ಬಿಲ್ ವಿಷಯದಲ್ಲೂ ಯೋಗಿ ಆಕ್ಷನ್ ಶುರುವಾಗಿದೆ. ವಿಪಕ್ಷಗಳ ವಿರೋಧದ ಮಧ್ಯೆ ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಬಿಲ್ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾಯಿತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅದಕ್ಕೆ ಅಂಕಿತವನ್ನು ಕೂಡ ಹಾಕಿದ್ದಾಯ್ತು. ವಕ್ಫ್ ತಿದ್ದುಪಡಿ ಬಿಲ್ ಈಗ ಕಾನೂನು ರೂಪದಲ್ಲಿ ಜಾರಿಗೆ ಬಂದಾಯ್ತು. ಕಾನೂನು ರೂಪದಲ್ಲಿ ಬಂದ ಮೇಲೆ ಎಲ್ಲರೂ ಅದನ್ನು ಅನುಸರಿಸಲೇಬೇಕು, ಯಾರು ನಕರ ಮಾಡೋ ಹಾಗಿಲ್ಲ. ಇದನ್ನೇ ಭಾರತದ ಸಂವಿಧಾನ ಕೂಡ ಹೇಳುತ್ತೆ. ಇನ್ನು ವಕ್ಫ್ ಬಿಲ್ ವಿಷಯದಲ್ಲಿ ಯೋಗಿ ಆದಿತ್ಯನಾಥ್ ಅವರ ನಿರ್ಧಾರ ಅನ್ನೋದು ಸ್ಪಷ್ಟವಾಗಿದೆ. ಆದಷ್ಟು ಬೇಗ ಯಾವ್ಯಾವ ಜಾಗವನ್ನ ಕಬ್ಜಾ ಮಾಡಿಕೊಂಡು ಲ್ಯಾಂಡ್ ಮಾಫಿಯಾ ಮಾಡ್ತಾ ಇದ್ರೋ ಅದನ್ನೆಲ್ಲ ಅಷ್ಟೇ ಬೇಗ ವಾಪಸ್ ತಗೊಳ್ತಾರೆ. ಈ ಭೂಮಾಫಿಯಾವನ್ನ ಮೊದಲು ಮಟ್ಟ ಹಾಕೋ ರಾಜ್ಯ ಕೂಡ ಯೋಗಿಯವರ ಉತ್ತರ ಪ್ರದೇಶವೇ ಆಗಿರುತ್ತೆ. ಆದರೂ ಕೆಲವರು ಹೇಳಿದ್ದನ್ನ ಕೇಳೋದೇ ಇಲ್ಲ. ಹಾಳಾಗಿ ಹೋಗ್ಲಿ, ಹೇಳಿದ್ದನ್ನ ಕೇಳೋದು ಬೇಡ, ದೊಡ್ಡವರನ್ನ ನೋಡಿ ಕಲಿಯೋದು ಬೇಡವಾ, ಅದನ್ನು ಮಾಡೋದೇ ಇಲ್ಲ. ಈಗ ಅಂಥದ್ದೇ ಕೆಲಸವನ್ನ congress ನ ಸೈಯದ್ ಉಜ್ಮಾ ಪರ್ವೀನ್ ಮಾಡಿದ್ದಾರೆ. ಇಲ್ಲಿ ಕಾಮಿಡಿ ಅಂದ್ರೆ congress ನ ಯೌವನ ರಾಜ 55 ವರ್ಷದ ಯಂಗ್ ಲೀಡರ್ rahul gandhi ಯ ವಕ್ಫ್ ಬಿಲ್ ಬಗ್ಗೆ ಒಂದೇ ಒಂದು ಮಾತನ್ನು ಕೂಡ ಆಡ್ಲಿಲ್ಲ. ಆದ್ರೆ ಈಕೆ ಉತ್ತರ ಪ್ರದೇಶದಲ್ಲಿ ಇದ್ಕೊಂಡು ಯೋಗಿ ಅವರನ್ನು ಎದುರಾಕಿಕೊಂಡಿದ್ದಾಳೆ. ವಕ್ಫ್ ವಿಚಾರದಲ್ಲಿ ಯೋಗಿ ಮೊದಲೇ ವಾರ್ನಿಂಗ್ ಕೊಟ್ಟಿದ್ರು. ಆದ್ರೂ ಈ ಉಜ್ಮಾ ಪರ್ವೀನ್ ಅದೇನೋ ದೊಡ್ಡದಾಗಿ ಹೋರಾಟವನ್ನ ಮಾಡ್ತೀನಿ ಅಂತ ಹೊರಟಿದ್ಲು. ಮುಸ್ಲಿಮರನ್ನ ಸರ್ಕಾರದ ವಿರುದ್ಧ ಎತ್ತಿಕಟ್ಟಿ ದಂಗೆಯನ್ನ ಎಬ್ಬಿಸೋ ಪ್ಲಾನ್ ಮಾಡ್ಕೊಂಡಿದ್ಲು. ಆದ್ರೆ UP ಪೊಲೀಸರನ್ನ ಕೇಳೋದೇ ಬೇಡ. ಇವಳು ಗುಡುಕ್ತಾ ಇದ್ರೆ ಅವರು ಮಿಂಚಿನ ವೇಗದಲ್ಲಿ ಬಂದು ಈಕೆ ಹೇಳೋದ್ರ ಒಳಗೆ ಮನೆಗೆ ಬಂದು ಒಂದು ನೋಟಿಸನ್ನ ಕೊಟ್ಟೆ ಬಿಟ್ರು. ಇದೆಲ್ಲ ಬೇಕಿತ್ತ ಇವಳಿಗೆ?
rahul gandhi ಮತ್ತು ಪಿಂಕಿ ಗಾಂಧಿಯೇ ಸುಮ್ಮನೆ ತೆಪ್ಪಗೆ ಕುತ್ಕೊಂಡಿದ್ದಾಗ ಈಕೆಗೆ ಬೇಕಾಗಿತ್ತಾ? ಈಗ ಪೊಲೀಸರು ಏನು ಮಾಡಲಿಲ್ಲ, ಕೇವಲ 10 ಲಕ್ಷ ದಂಡ, ಜೊತೆಗೆ ಗೃಹ ಬಂಧನದಲ್ಲಿರಬೇಕು, ಅಂದರೆ ಮನೆಯಲ್ಲೇ ಇರಬೇಕು, ಮನೆಯಿಂದ ಹೊರಗೆ ಬರೋ ಹಾಗಿಲ್ಲ, ಈ ರೀತಿಯ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಆಗಲೂ ಏನಾದರೂ ನಕಾರ ಮಾಡಿದರೆ, ಪೊಲೀಸರು ಕೊಟ್ಟಿರೋ ನೋಟಿಸನ್ನು ನಕಾರ ಮಾಡಿದರೆ ಪೊಲೀಸರು ಅವರ ಕೆಲಸವನ್ನು ಸಾಕಾರ ಮಾಡ್ತಾರೆ ಅಷ್ಟೇ. ಈಗ ನೋಟಿಸ್ ಬಂದ ಮೇಲೆ ನನಗೆ ಮಾತಾಡೋ ಹಕ್ಕಿಲ್ವಾ ಅಂತ ಈ ಉಜ್ಮಾ ಪರ್ವೀನ್ ಪ್ರಶ್ನೆಯನ್ನು ಮಾಡ್ತಾ ಇದ್ದಾಳೆ. ಈ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ಏನು ಕೇಳ್ತಾ ಇದ್ದಾಳೆ ಅಂತ ನಿಮಗೂ ಗೊತ್ತಾಗ್ಬೇಕಲ್ಲ.
जिंदाबाद साथियों, जैसे कि आपको पता है कि waqf board का बिल लाया गया और यहाँ उत्तर प्रदेश सरकार ने हाई अलर्ट जारी कर दिया और फोर्स के फोर्स हमारे घरों में भेजी गई, नोटिस दी गई हमें। किस बात की नोटिस दी आपने मुझे? क्या मैंने कौन सा जुर्म किया है? क्या मैं आपको अपराधी नजर आती हूँ? क्या आपने फंडामेंटल राइट्स के लिए लड़ना ये अपराध है? क्या कॉन्स्टिट्यूशन के दायरे में रहकर अपनी आवाज़ उठाना ये अपराध है? मुझे अफसोस है कि उत्तर प्रदेश सरकार जिस महिला सुरक्षा की बात करती है वो बिल्कुल फेल है इस मामले में। और एक महिला को प्रताड़ित किया जा रहा है, उसके घर पर नोटिस भेजी जा रही है, उसे परेशान किया जा रहा है, किस लिए? कि मैंने waqf bill के खिलाफ आवाज़ उठाई, मैंने उसका विरोध किया, मैंने अपना विरोध जताया, इसलिए आपने मुझे नोटिस भेजी। और अगर मैंने हमेशा इंसानियत के लिए काम किया है, चाहे वो किसी भी मजहब का मानने वाला हो, मैंने हमेशा जुल्म के खिलाफ आवाज़ उठाई है और आज भी मैं जुल्म के खिलाफ आवाज़ उठा रही हूँ, क्योंकि ये हमारे फंडामेंटल राइट्स छीने जा रहे हैं, ये हमारे हनन है, हमारे अधिकारों का हनन है और हम अपने अधिकारों के लिए ज़रूर लड़ेंगे और हम अपनी आवाज़ को ज़रूर बुलंद करेंगे। और ये जो चाहे वो सरकार, केंद्र सरकार हो, चाहे उत्तर प्रदेश सरकार हो, ये जानबूझकर हर एक के हकों की तल्फी कर रही है, ये जानबूझकर जनता को गुमराह करने की कोशिश कर रही है। ये जनता को ना रोजगार दे पा रही, ना शिक्षा दे पा रही, ना सुरक्षा दे पा रही। आखिर देना क्या चाह रहे हैं? क्या परोस रहे हैं आप जनता को? सिर्फ नफरत दे सकते हैं, सिर्फ भेदभाव दे सकते हैं, सिर्फ जाति पर काम कर सकते हैं, सिर्फ यही आता है आपको। काश कि आप इस देश को शिक्षा दे पाते, काश इस देश को सुरक्षा दे पाते। मुझे अफसोस है इस बात का कि आप एक महिला को प्रताड़ित कर रहे हैं, लेकिन मैं अपने कर्तव्य से पीछे नहीं हटूंगी, मैं हक की लड़ाई को लड़ती रहूंगी।
ನೋಡಿದ್ರಲ್ಲ, ಮಾತಾಡೋ ಹಕ್ಕಿದೆ ಅಂತ ಸಮಾಜದಲ್ಲಿ ಗಲಭೆಯನ್ನ ಎಬ್ಬಿಸೋಕೆ ಹೊರಟ್ರೆ ಸುಮ್ಮನೆ ಇರೋಕೆ ಅಲ್ಲಿರೋದು ಸಿದ್ದರಾಮಯ್ಯ ಸರ್ಕಾರ ಅಲ್ಲ, ಅಲ್ಲಿ ಇರೋದು ಯೋಗಿ ಆದಿತ್ಯನಾಥ್ ಸರ್ಕಾರ. ವಕ್ಫ್ ಬಿಲ್ ಪಾಸ್ ಆಗಿದೆ, ಪಾಸ್ ಆದ್ಮೇಲೆ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಕೆ ಹಕ್ಕಿದೆ, ನನಗೆ ಹಕ್ಕಿದೆ ಅಂತ ಬೀದಿಯಲ್ಲಿ ಮುಸ್ಲಿಮರನ್ನ ಎತ್ತಿಕಟ್ಟಿ ಇದನ್ನ ಯಾವ ಮುಸ್ಲಿಮರು ಒಪ್ಪಿಕೊಳ್ಳಲೇಬಾರದು ಅಂತ ಹೇಳೋಕೆ ಎಲ್ಲ ಮುಸಲ್ಮಾನರು ಉಜ್ಮಾ ಮನೆಯ ಕೆಲಸದವರ ಇಲ್ಲ ಅವರ ಮನೆಯಲ್ಲಿ ಜೀತಕ್ಕೆ ಇದ್ದಾರಾ? ನನಗೆ ಪಲಾವ್ ಇಷ್ಟ ಆಗಲ್ಲ ಅಂತ ಬೇರೆಯವರನ್ನ ನೀವು ತಿನ್ಬೇಡಿ, ಅದು ಸರಿ ಇಲ್ಲ ಅಂದ್ರೆ ಅಕ್ಕಂಗೆ ಬಿರಿಯಾನಿಯನ್ನ ಪೊಲೀಸರು ಕೊಡ್ತಾರೆ. ವಕ್ಫ್ ಬಿಲ್ ಪಾಸ್ ಆದ್ಮೇಲೆ ಯಾರು ಎಷ್ಟೇ ಬಾಯಿ ಬಡ್ಕೊಂಡ್ರು ಅದು ಬದಲಾಗಲ್ಲ, ಅದನ್ನ ಪಾಲಿಸಬೇಕು ಅಷ್ಟೇ. ಇದನ್ನೇ amit shah ಅವತ್ತು ಸಂಸತ್ನಲ್ಲೇ ಹೇಳಿದ್ರು. ಆದ್ರೆ ಪಾಪ ಇದು ಸೈಯದ್ ಉಜ್ಮಾ ಪರ್ವೀನ್ ತರ ದಡ್ಡ ಬುದ್ಧಿವಂತರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಈಕೆ ಇರೋ ಪಕ್ಷ ಯಾವುದು ಹೇಳಿ? ಅಲ್ಲಿರೋ ಯುವರಾಜನಿಗೆ ಏನೂ ಅರ್ಥ ಆಗಲ್ಲ, ಇನ್ನು ಆ ಪಕ್ಷದಲ್ಲಿರೋರಿಗೆ ಏನೂ ಅರ್ಥ ಆಗತ್ತೆ? ಗೆಳೆಯರೆ, ಈ ಹಿಂದೆ CAA ವಿರೋಧ ಮಾಡೋ ನೆಪದಲ್ಲಿ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅದೇ ತರಹ ವಕ್ಫ್ ಬಿಲ್ ವಿರುದ್ಧ ಪ್ರತಿಭಟನೆ ಮಾಡೋಣ ಅಂತ ಉಜ್ಮಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡಿದ್ದಾಳೆ. ಆದರೆ ಲಕ್ನೋ ಪೊಲೀಸರು ಆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಮುಸ್ಲಿಮರಿಗೆ ಆ ಒಂದು ಮೆಸೇಜ್ ತಲುಪೋಕೆ ಮೊದಲೇ ಈಕೆಗೆ ನೋಟಿಸನ್ನು ತಲುಪಿಸಿದ್ದಾರೆ. ಇಷ್ಟೆಲ್ಲ ಕೆಲಸವನ್ನ ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಕಾನೂನು ಪಾಲಿಸದೇ ಇದ್ರೆ ಏನಾಗುತ್ತೆ ಅನ್ನೋದನ್ನ ಮೊದಲೇ ಯೋಗಿ ಆದಿತ್ಯನಾಥ್ ಹೇಳಿದ್ರು. ಆದರೂ ಇದೆಲ್ಲ ಈಕೆಗೆ ಬೇಕಿತ್ತ? ಇವಳಿಗೆ ಯೋಗಿ ಹೇಳಿದ್ದು ತಮಾಷೆ ಅನ್ನಿಸಿದ್ರೆ ಇವಳ ಕಾಂದಾನ್ನಲ್ಲಿ ಕೆಲವರನ್ನ ಯೋಗಿ ಪೊಲೀಸರು ಜನ್ನತ್ಗೆ ಉಚಿತವಾಗಿ ಕಳಿಸಿದ್ರಲ್ಲ, ಅವರನ್ನಾದ್ರೂ ನೋಡಿ, ಇಲ್ಲ ಅಂದ್ರೆ ಅವರ ಮನೆಯವರನ್ನ ಕೇಳಿ ಆದ್ರೂ ಬುದ್ಧಿಯನ್ನ ಕಲಿಬೇಕಲ್ಲ. ಅಲ್ಲ ರೀ, ಅವತ್ತು CAA ಜಾರಿ ಮಾಡೋಕೆ ಹೊರಟಾಗ ಮುಸಲ್ಮಾನರ ಪೌರತ್ವ ಕಿತ್ತುಕೊಳ್ತಾರೆ ಅನ್ನೋದನ್ನ ಬಿಂಬಿಸಿದ್ರು. ಆದ್ರೆ ಇವತ್ತಿನವರೆಗೂ ಒಬ್ಬ ಮುಸಲ್ಮಾನರ ಪೌರತ್ವವನ್ನ ಕಿತ್ತುಕೊಂಡಿಲ್ಲ. ಅದೇ ರೀತಿ ವಕ್ಫ್ ತಿದ್ದುಪಡಿ ಬಿಲ್ ಮುಸಲ್ಮಾನರ ವಿರುದ್ಧ ಅಂತ ಸುಳ್ಳು ಸುದ್ದಿಯನ್ನ ಕೆಲ ನಾಯಕರು, ವಕ್ಫ್ ಆಸ್ತಿಯನ್ನ ಕೊಳ್ಳೆ ಹೊಡೆದವರು, ಮುಸ್ಲಿಂ ಸಂಘಟನೆಯ ಮೌಲ್ವಿಗಳು ಹಬ್ಬಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಾಮಾನ್ಯ ಮುಸಲ್ಮಾನರು ಇವರು ಹೇಳಿದ್ದೇ ನಿಜ ಅನ್ನೋದನ್ನ ಎಷ್ಟು ಸಲ ಅಂತ ನಂಬ್ತಾರೆ ಹೇಳಿ? ಸಾಮಾನ್ಯ ಮುಸ್ಲಿಮರು ಈ ವಕ್ಫ್ ಬಿಲ್ ತಿದ್ದುಪಡಿಯಿಂದ ಖುಷಿ ಪಡ್ತಾ ಇದ್ರೆ ಅದನ್ನ ನೋಡಿ ಈ ಉಜ್ಮಾ ಪರ್ವೀನ್ ತರಹದವರಿಗೆ ಯಾಕೋ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ಮುಸಲ್ಮಾನರು ಖುಷಿಯಾಗಿದ್ದಾರೆ ಅಂದ್ರೆ ಮುಂದೆ ವೋಟ್ ಕೂಡ ಅವರಿಗೆ ಹಾಕ್ಬಿಟ್ರೆ ನಮಗೆ ಏನು ಸಿಗಲ್ಲ ಅನ್ನೋ ಭಯ ಇವರಿಗೆ ಈಗಲೇ ಶುರು ಆಗಿದೆ. ಅದೇನೇ ಆದ್ರೂ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಮುಸಲ್ಮಾನರೇ. ಬಡ ಮುಸ್ಲಿಮರನ್ನ ಇವರೆಲ್ಲ ಬಕ್ರಗಳ ಹಾಗೆ ಬಲಿ ಕೊಡೋ ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಗೆಳೆಯರೆ, ಇನ್ನು ಮೊನ್ನೆ ವಕ್ಫ್ ಬಿಲ್ ಚರ್ಚೆ ನಡೆದಾಗ ಸಂಸತ್ತಲ್ಲಿ ಒಬ್ಬ ಕಪ್ಪು ಟೋಪಿ ಹಾಕೊಂಡು ಹೊರ್ಕೊಳ್ತಾ ಇದ್ದ. ಅವನು ಹೇಳಿದ್ದು ಮುಸ್ಲಿಮರು ಈ ದೇಶದ ಮಾಲೀಕರು ಅಂತ. ಅಯ್ಯೋ ಕರ್ಮವೇ, ಹಾಗಾದ್ರೆ ನಾವೇನು ಎಲ್ಲಿಂದಲೋ ವಲಸೆ ಬಂದಿದ್ದೀವಾ? ಇವರಿಂದ ಏನಾದ್ರೂ ಭಿಕ್ಷೆ ಬೇಡಿ ಆಶ್ರಯ ಪಡ್ಕೊಂಡು ತಿಂತಾ ಇದ್ದೀವಾ? ಆದ್ರೆ ಅವತ್ತು ಸದನದಲ್ಲಿ ಅಬ್ಬರ ಇಡ್ತಾ ಇದ್ದ, ಗೊಬ್ಬರ ತುಂಬಿಕೊಂಡು ಇದ್ದವನಿಗೆ ಅವನು ಎಲ್ಲಿಂದ ಬಂದಿದ್ದ ಅನ್ನೋದೇ ಮರೆತು ಹೋಗಿತ್ತು. ಈಗ ತಗ್ಲಾಕೊಂಡಿದ್ದಾನೆ. ಅವನೇ ಸಂಬಾಲ್ನ ಸಂಸದ zia ur rehman barq. ಈಗ ಇವನದ್ದೇ ಕ್ಷೇತ್ರ, ಅದೇ sambhal ಮುನ್ನೆಲೆಗೆ ಬಂದು ಚರ್ಚೆ ಕೂಡ ಆಗ್ತಾ ಇದೆ. ಈ ಜಿಲ್ಲೆಯಲ್ಲಿ ಮುಸ್ಲಿಂ ಜನಸಂಖ್ಯೆ 80%ರಷ್ಟಿದೆ. ಅಷ್ಟೊಂದು ಮುಸ್ಲಿಮರ ಮಧ್ಯೆ ಹಿಂದೂಗಳು ನರಕವನ್ನು ಅನುಭವಿಸ್ತಾ ಇದ್ರು. ಆದ್ರೆ ಈ ಸಲ ಹೋಳಿ ಹಬ್ಬದಿಂದ ಫುಲ್ ಫೇಮಸ್ ಆಗಿ ಹೋಗಿದೆ. ನವೆಂಬರಲ್ಲಿ ಇದೇ ಉತ್ತರ ಪ್ರದೇಶದ ಸಂಬಾಲ್ನಲ್ಲಿ ಒಂದು ದಂಗೆ ನಡೆದಿತ್ತು. ಅದರ ತನಿಖೆಯನ್ನ UP ಪೊಲೀಸರು ನಡೆಸ್ತಾ ಇದ್ರು. ಆ ಕೇಸಲ್ಲಿ ಜಾಮಾ ಮಸೀದಿಯ ಮುಖ್ಯಸ್ಥ ಜಾಫರ್ ಅಲಿ ಅನ್ನೋ ಅಥವಾ ಬೇಡ ಬಿಡಿ, ಅಲಿಯನ್ನ ಪೊಲೀಸರು ಬಂಧನ ಮಾಡಿದ್ರು. ಆಮೇಲೆ 8 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಿದ್ರು. ಈಗ ಜಾಫರ್ ಅಲಿ ಬಹಳಷ್ಟು ವಿಷಯಗಳನ್ನು ಒಪ್ಪಿಕೊಂಡಿದ್ದಾನೆ. ನವೆಂಬರ್ನಲ್ಲಿ ನಡೆದ ಹಿಂಸಾಚಾರದ ಹಿಂದೆ ಸದ್ದಾರ್ ಜಾಫರ್ ಅಲಿ ಮತ್ತು ಅದೇ ಕಪ್ಪು ಟೋಪಿಯನ್ನ ಹಾಕೊಂಡು 40 ಕೆಜಿ ಇರೋ ನರಪೇತ್ಲ sambhal ಸಂಸದ ಜಿಯಾವುರ್ ರೆಹಮಾನ್ ಕೂಡ ಇದ್ದಾನೆ. ನವೆಂಬರ್ 24, ಅದಕ್ಕೆ 2 ದಿನದ ಮೊದಲು ಜುಮ್ಮಾದ ನಮಾಜ್ ನಡೀತಾ ಇತ್ತು. ಆಗ sambhal ಸಂಸದ ಜಿಯಾವುರ್ ರೆಹಮಾನ್ ಮಸೀದಿಯ ಮೆಟ್ಟಿಲ ಮೇಲೆ ನಿಂತ್ಕೊಂಡು ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ದ. ಆ ವಿಡಿಯೋ ಈಗ ಪೊಲೀಸರ ಕೈಗೆ ಸಿಕ್ಕಿದೆ. ಸಮಾಜವಾದಿ ಪಕ್ಷದ ಸಂಸದ ಹಾಗೂ ಜಾಫರ್ ಅಲಿ ಆ ಗಲಭೆಯ ಮಾಸ್ಟರ್ ಮೈಂಡ್ ಅನ್ನೋದಕ್ಕೆ sambhal ಪೊಲೀಸರಿಗೆ ಈಗಾಗಲೇ ಸಾಕ್ಷಿಗಳು ಸಿಕ್ಕಿವೆ. ಈ ಇಬ್ಬರು ಗಲಭೆಗೆ ಜನರನ್ನ ರೆಡಿ ಮಾಡಿದ್ದು, ಜೊತೆಗೆ ಪ್ರಚೋದನೆಯನ್ನ ಕೊಟ್ಟಿದ್ರು. ನವೆಂಬರ್ 24ನೇ ತಾರೀಕು ವಿವಾದಿತ ಜಾಮಾ ಮಸೀದಿಯಲ್ಲಿ ಸರ್ವೆ ನಡಿಬೇಕಾಗಿತ್ತು. ನವೆಂಬರ್ 23ನೇ ತಾರೀಕು ಪೊಲೀಸರು ಜಾಫರ್ ಅಲಿ ಹತ್ರ ಹೋಗಿದ್ರು. ಬೆಳಿಗ್ಗೆ ಸರ್ವೆ ನಡೆಯುತ್ತೆ ಅಂತ ನೋಟಿಸನ್ನ ಕೂಡ ಕೊಟ್ಟಿದ್ರು. ಈ ವಿಷಯ ಗೊತ್ತಿದ್ದು ಕೇವಲ ಜಾಫರ್ ಅಲಿಗೆ ಮಾತ್ರ. ಈ ಗಲಭೆ ಹೇಗ್ರಿ ನಡೆಯುತ್ತೆ ಗೊತ್ತಿರೋದು ಒಬ್ಬನಿಗೆ. ಇದಕ್ಕೆ ಕಾರಣ ಯಾರು ಅಂತ ನೋಡಿದ್ರೆ ಈ ಜಾಫರ್ ಅಲಿ ಈಗ ಪೊಲೀಸರ ಮುಂದೆ ಹೇಳಿರೋದು, ನಾನು ಯಾವುದೇ ಹಿಂಸೆ ನಡೀಲಿ ಅಂತ ಅಂದುಕೊಂಡಿರ್ಲಿಲ್ಲ, ಆದ್ರೆ ನನ್ನ ಮೇಲೆ ಸಂಸದ ಜಿಯಾವುರ್ ರೆಹಮಾನ್ ಒತ್ತಡವನ್ನ ಹಾಕಿದ್ದ ಅನ್ನೋದನ್ನ ಒಪ್ಪಿಕೊಂಡಿದ್ದಾನೆ. ಈಗ ಸಂಸದ ಜಿಯಾವುರ್ ರೆಹಮಾನ್ನನ್ನ ಕರ್ಕೊಂಡು ಬಂದು ಊರ್ ಬಾಗಿಲಾಗೋವರೆಗೂ ರುಬ್ಬಿದ್ರೆ ಆಗ ಗೊತ್ತಾಗತ್ತೆ ನೋವು ಅನ್ನೋದು ಹೇಗಿರುತ್ತೆ ಅಂತ. ಈ ಸಂಸದ ಜಾಫರ್ ಅಲಿಗೆ ಹೇಳಿದ್ನಂತೆ, ಇನ್ನೊಂದು ಸಲ ಪೊಲೀಸರು ಮಸೀದಿ ಸರ್ವೆಗೆ ಬಂದ್ರೆ ಜನರನ್ನ ಸೇರಿಸಬೇಕು ಅಂತ. ಆ ಜನರಿಗೆ ಇಸ್ಲಾಂ ಮತ್ತೆ ಮಸೀದಿ ಅಪಾಯದಲ್ಲಿದೆ ಅನ್ನೋದನ್ನ ಹೇಳಬೇಕು, ಉಳಿದದ್ದನ್ನ ನಾನು ನೋಡ್ಕೋತೀನಿ ಅಂತ. ಮೊದಲ ಸರ್ವೆ ಆದ್ಮೇಲೆ ಎರಡನೇ ಸಲ ಸರ್ವೆಗೆ ಪೊಲೀಸರು ಬರ್ತಾರೆ ಅನ್ನೋದು ಗೊತ್ತಾದಾಗ ಜನರನ್ನ ಸೇರಿಸ್ತಾರೆ. ಇಸ್ಲಾಂ ಮತ್ತು ಮಸೀದಿ ಅಪಾಯದಲ್ಲಿದೆ ಅಂತ ಸುಳ್ಳನ್ನ ಹೇಳಿ ಗಲಭೆಯನ್ನ ಮಾಡಿಸ್ತಾರೆ. ಇದೆಲ್ಲದರ ಸೂತ್ರಧಾರ ಸಂಸದ ರೆಹಮಾನ್ ಬರ್ಕ್. ಇದಿಷ್ಟೇ ಅಲ್ಲದೆ ಹಿಂದೂಗಳ ಪರವಾಗಿ ಯಾವಾಗಲೂ ನಿಂತುಕೊಳ್ಳೋ ವಕೀಲ ವಿಷ್ಣು ಶಂಕರ್ ಜೈನ್ ಅವರನ್ನ ಕೊಲೆ ಮಾಡೋ ಪ್ಲಾನ್ ಕೂಡ ಮಾಡಿದ್ರಂತೆ. ಇತ್ತೀಚಿನ ದಿನಗಳಲ್ಲಿ ಒಂದು ಉಪಚುನಾವಣೆ ನಡೆದಿತ್ತು. ಅಲ್ಲಿ ಹಿಂದೂಸ್ತಾನಿ ಮುಸ್ಲಿಮರು ಮತ್ತು ಟರ್ಕಿಶ್ ಮುಸ್ಲಿಮರ ಮಧ್ಯೆ ಪೈಪೋಟಿ ನಡೆದಿತ್ತು. ಈ ಬರ್ಕ್ಗೆ ಅದು ಇಷ್ಟ ಆಗಿರ್ಲಿಲ್ಲ. ಯಾಕೆಂದ್ರೆ ಗೊತ್ತಲ್ಲ, ಮುಸ್ಲಿಮರೇ ಹೊಡೆದಾಡ್ಕೊಂಡ್ರೆ ಓಟುಗಳು ಒಡೆದು ಹೋಗುತ್ತೆ, ಇದರಿಂದ ಜಿಯಾ ಊರ್ಗೆ ಚುನಾವಣೆಯಲ್ಲಿ ಗೆಲ್ಲೋದು ಕಷ್ಟ ಆಗುತ್ತೆ ಅಂತ. ಅದಕ್ಕಾಗಿ ಅಲ್ಲಿ ಮುಸ್ಲಿಮರ ಎರಡು ಗುಂಪುಗಳು ಜಗಳ ಮಾಡಿಕೊಳ್ಳದೇ ಇರೋಕೆ ಸರ್ವೆ ಸಮಯದಲ್ಲಿ ಹಿಂಸಾಚಾರವನ್ನು ನಡೆಸಿ ಪೊಲೀಸರ ಮೇಲೆ ದಾಳಿ ಮಾಡಿಸಿದ್ದ. ಅದರ ಲಾಭವನ್ನು ಪಡ್ಕೊಂಡು ಅಲ್ಲೇ ವಕೀಲರಾದ ವಿಷ್ಣು ಶಂಕರ್ ಜೈನ್ ಅವರ ಕೊಲೆ ಮಾಡೋ ಪ್ಲಾನ್ ಕೂಡ ಮಾಡಿದ್ರಂತೆ. ಇದನ್ನ ನಾನು ಹೇಳ್ತಾ ಇಲ್ಲ, ಜಾಫರ್ ಅಲಿ ಪೊಲೀಸರ ಮುಂದೆ ಒಪ್ಕೊಂಡಿದ್ದಾನೆ. ಇದಕ್ಕಾಗಿ ವಾಟ್ಸಾಪ್ ಗ್ರೂಪ್ಗಳನ್ನ ಹೇಗೆ ಬಳಸಿಕೊಳ್ಬೇಕು, ನಂತರ ಜನರನ್ನ ಹೇಗೆ ಸೇರಿಸಬೇಕು, ಆಯುಧಗಳೆಲ್ಲ ಹೇಗೆ ಬಂದವು, ಕಲ್ಲುಗಳನ್ನ ಎಲ್ಲಿಂದ ತಂದ್ರು ಎಲ್ಲವನ್ನ ಹೇಳಿದ್ದಾನೆ. ಇಸ್ಲಾಂ ಧರ್ಮ ಚೆನ್ನಾಗಿರೋ ಕಡೆ ಆ ಧರ್ಮವೇ ಹಾಳಾಯ್ತು ಅಂತ ಹೇಳಿಸಿದವನು ಅದು ಹೇಗ್ರಿ ಇಸ್ಲಾಂ ಉಳಿಸ್ತಾನೆ? ಮುಸಲ್ಮಾನ ಯುವಕರನ್ನ, ಅದರಲ್ಲೂ ಬಡವರನ್ನ ಅವರ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳೋನು ಅದೇಗ್ರಿ ಮುಸ್ಲಿಮರನ್ನ ಉಳಿಸ್ತಾನೆ? ಇವರನ್ನ ನಂಬಿ ಅದೇಗೋ ಮುಸ್ಲಿಮರು ಹಾಳಾಗ್ತಾ ಇದ್ದಾರೆ, ಅದ್ಯಾವಾಗ ಬುದ್ಧಿ ಕಲಿತಾರೋ ಗೊತ್ತಿಲ್ಲ. ಇಲ್ಲ ಅಂದ್ರೆ ಇಂಥವರ ಮಾತನ್ನ ಕೇಳ್ಕೊಂಡು ಸಾಯ್ತಾನೆ ಇರ್ತಾರೋ, ಅದು ಅವರಿಗೆ ಬಿಟ್ಟಿದ್ದು. ಈಗ ಜಿಯಾವುರ್ ರೆಹಮಾನ್ ಪೊಲೀಸರ ಹತ್ತಿರ ಬಂದ್ರೆ ಮರ್ಯಾದೆಯಿಂದ ಒಳಗೆ ಹಾಕ್ತಾರೆ, ಇಲ್ಲ ಅಂದ್ರೆ ಬಕ್ರ ತರ ಎತ್ಕೊಂಡು ಬರ್ತಾರೆ ಅಷ್ಟೇ. ಇದು ಗೆಳೆಯರೆ, ಯೋಗಿ ನಾಡು ಉತ್ತರ ಪ್ರದೇಶದಲ್ಲಿದ್ದೀವಿ ಅನ್ನೋದನ್ನ ಮರೆತು ಕೆಲವರು ಮಾಡ್ತಾ ಇರೋ ಎಡವಟ್ಟುಗಳು ಮತ್ತು ಅದಕ್ಕೆ ಅವರು ಅನುಭವಿಸ್ತಾ ಇರೋ ಪರಿಸ್ಥಿತಿಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.